ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ ವಿಭಾಗ ಮಟ್ಟದ ಮಾನ್ಯ ಶ್ರೀ ಬಲ್ಲಪ್ಪ ನಂದಗಾವಿ ಡಿವೈಎಸ್ಪಿ ಅವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಕುಂದುಕೊರತೆ ಸಭೆಯನ್ನ ಬಸವನ ಬಾಗೇವಾಡಿ ತಾಲೂಕಿನ ತಾಲೂಕಾ ದಂಡಾಧಿಕಾರಿಗಳಾದಂಥ ಮಾನ್ಯ ಶ್ರೀ ಯಮನಪ್ಪ ಸೋಮನಕಟ್ಟಿಯವರು ಹಾಗೂ ಕೋಲಾರ್, ನಿಡಗುಂದಿ, ಆಲ್ಮಟ್ಟಿ, ತಾಳಿಕೋಟಿ, NTPC station Kudgi ಈ ಎಲ್ಲ ತಾಲೂಕಿನ PSI ರವರ ನೇತೃತ್ವದಲ್ಲಿ ಹಾಗೂ ಮಾನ್ಯ ಡಿವೈಎಸ್ಪಿ ರವರ ವಿಭಾಗದ ವ್ಯಾಪ್ತಿಗೆ ಬರುವ ಎಲ್ಲ ಹಳ್ಳಿಗಳ ದಲಿತ ಮುಖಂಡರು, ಹಿರಿಯರು ಹಾಗೂ ಯುವಕರು, ದಲಿತ ಸಂಘಟನೆ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಸಂಚಾಲಕರು, ತಾಲೂಕಾ ಸಂಚಾಲಕರು, ಸದಸ್ಯರು ಭಾಗವಹಿಸಿದರು. ಹಾಗೂ ಸಭೆಯಲ್ಲಿ ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ದಲಿತ ಮುಖಂಡರು ತಮ್ಮ ಕುಂದುಕೊರತೆಯನ್ನು ಹೇಳಿದರು. ಮಾನ್ಯ ಡಿವೈಎಸ್ಪಿ ಹಾಗೂ ತಹಶೀಲ್ದಾರ್ ಅವರು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕೂಡ ಭಾಗವಹಿಸಿ ಇತ್ಯರ್ಥಗೊಂಡ ಕುಂದುಕೊರತೆಯನ್ನು ಮುಂದೆ ಬರ್ತಕ್ಕಂಥ ಸಭೆಯಲ್ಲಿ ಆಗಿರುವಂಥ ಕುಂದುಕೊರತೆಯ ವಿಷಯವನ್ನು ಪ್ರಸ್ತಾಪ ಮಾಡ್ತೇವೆ ಎಂದು ಹೇಳಿದರು.
ಕೋಟೆ ಪಟ್ಟಣದಲ್ಲಿ ಮೆಟ್ರಿಕ್ ನಂತರ ಹೆಣ್ಣು ಮಕ್ಕಳನ್ನು ಕಾಲೇಜಿಗೆ ಬಸ್ಸಿನಲ್ಲಿ ತರಲು ತಂದೆ ತಾಯಿಯವರು ಹೆದರುತ್ತಿದ್ದು, ಅದರಿಂದ ತಾಳಿಕೋಟೆ ಪಟ್ಟಣದಲ್ಲಿ ಮೆಟ್ರಿಕ್ ನಂತರದ ಹೆಣ್ಣು ಮಕ್ಕಳ ವಸತಿ ನಿಲಯ ಮಾಡುವಂತೆ ತಿಳಿಸಿದ್ದು, ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಲೆಟರ್ ಅಂತೂ ಬರೆದಿದ್ದೀನಿ. ಅವ್ರು ಬಸವರಾಜ್ ಕಟ್ಟಿಮನಿಯವರು ಬಂದಿದ್ದಾರಾ? ಇನ್ನೊಂದು, ತಾಳಿಕೋಟೆಯಲ್ಲಿರುವ ಪುರಸಭೆ ವತಿಯಿಂದ ಗ್ರಂಥಾಲಯ ಪ್ರಾರಂಭ ಮಾಡಿದ್ದು, ಗ್ರಂಥಾಲಯವನ್ನು ಬಂದ್ ಮಾಡಿದ್ದು, ಇದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತಿದ್ದಾರೆ. ಅದಕ್ಕೆ ಮುಖ್ಯಾಧಿಕಾರಿಗೆ ಲೆಟರ್ ಬರೆದಿದ್ದೀನಿ ನಾನು, ಬಟ್ ಅವರಿಂದ ಏನು ಇದಕ್ಕೆ ರಿಪ್ಲೈ ಕೊಟ್ಟಿಲ್ಲ. ಗೋಪಾಲ್ ಕಟ್ಟಿಮನಿ, ತುಮ್ಗಿ ಗ್ರಾಮದಲ್ಲಿ ಯಾರು ಮರಣ ಹೊಂದಿದಾಗ ಗ್ರಾಮದಲ್ಲಿರುವ ಹೋಟೆಲ್ಗಳನ್ನು ಬಂದ್ ಮಾಡಿರ್ತಾರೆ ಹಾಗೂ ತಾಳಿಕೋಟೆ ಪಟ್ಟಣದ ಬಂದ್ ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ SST meeting ಒಂದು ಅಲ್ಲೇ ಕೈಗೊಂಡು ನಮ್ಮ ಹೊಸ BS ಅವರು ಹೊಸದಾಗಿ ಬಂದಿದ್ದಾರೆ, ಅಲ್ಲಿ ಅವರೇ ಮೀಟಿಂಗ್ ತಗೊಂಡು ಇದ್ರ ಬಗ್ಗೆ ನಮಗೆ ಕಂಪ್ಲೇಂಟ್ಸ್ ಕಳಿಸ್ಕೊಟ್ಟಿದ್ದಾರೆ. ತಾಳಿಕೋಟೆ ಪಟ್ಟಣದ ಇಂದಿರಾನಗರ ವಡ್ರೋಣಿ ಬಸ್ ಸ್ಟ್ಯಾಂಡ್ ಹತ್ತಿರ ಬೆಳಗ್ಗೆ 7 ಗಂಟೆಯಿಂದಲೇ ಸರಾಯಿ ಮಾರಾಟ ಮಾಡುತ್ತಾರೆ, ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ರು. ಇದರ ಮೇಲೆ ವಡ್ರೋಣಿಯಲ್ಲಿರುವ ಭೀಮಣ್ಣ ವಡ್ಡರ್ ಮತ್ತು ಬಸ್ ನಿಲ್ದಾಣ ಹತ್ತಿರುವ ಸುಭಾಷ್ ಕಲಾಲ್ ಇವರ ಮೇಲೆ ಕ್ರಮ ಮಾಡಿ 10-10 ಲಕ್ಷ ರೂಪಾಯಿ ಬಾಂಡ್ ಓವರ್ ಮಾಡಿಸಿದರು. ಪ್ರಕರಣ ಆದ ಮೇಲೆ ಅದರದ್ದು ದೋಷಾರೋಪಣೆ ಪತ್ರವನ್ನ ಕೋರ್ಟಿಗೆ ಪೊಲೀಸರು ಕೊಡ್ತಾರೆ. ಕೊಟ್ಟ ಮೇಲೆ ಅದರ ಸಾಕ್ಷಿ ವಿಚಾರಣೆ ಆಗ್ತದೆ, ಕೋರ್ಟಲ್ಲಿ ವಿಚಾರಣೆ ಆಗ್ತೈತಿ. ವಿಚಾರಣೆಯಲ್ಲಿ ಎಲ್ಲ ಸಾಕ್ಷಿದಾರರು ಸರಿಯಾಗಿ ಹೇಳಿದಾಗ ಅವನಿಗೆ ಶಿಕ್ಷೆ ಆಗ್ತೈತಿ. ಕೋರ್ಟ್ ಅವ್ರಿಗೆ ಶಿಕ್ಷೆ ಕೊಡ್ತಾರಲ್ಲ, ಅದು ಶಿಕ್ಷೆ. ನಾವು ಅರೆಸ್ಟ್ ಮಾಡೋದು ಶಿಕ್ಷೆ ಅಲ್ಲ. ನಾವು ಅರೆಸ್ಟ್ ಮಾಡೋದು ಯಾರೋ ಅವ್ರು ಮಾಡಿದಾನೋ ಅಂತನೋ ಅಲ್ಲ, ಏನೋ ಅಲ್ಲ. ಯಾಕಂದ್ರೆ ಈಗ ನಮ್ಗೆ ಏನಾಗುತ್ತೆ, 7 ವರ್ಷದ ಪನಿಷ್ಮೆಂಟ್ ಇದ್ದಾಗ ಗ್ರೌಂಡ್ಸ್ ಆಫ್ ಅರೆಸ್ಟ್ ಕೊಡ್ಬೇಕು. ನಾವೀಗ ಯಾಕೆ ಈ ವ್ಯಕ್ತಿನ ಅರೆಸ್ಟ್ ಮಾಡ್ಬೇಕು ಅಂತ ನಾವು ಹೇಳಬೇಕು. ಅದು ಆ ಕಾರಣ ಏನಂದ್ರೆ ಅವ ಅಫೆನ್ಸ್ ಮಾಡ್ಯಾನಂತಲ್ಲ, ಇವನೇನಾರು ಬಿಟ್ರೆ ಸಾಕ್ಷಿದಾರಿಗೆ ತೊಂದರೆ ಕೊಡ್ತಾನೋ, ಎರಡನೇದು ಇವನೇನಾರು ಬಿಟ್ರೆ ಓಡ್ ಹೋಗ್ತಾನೋ, ಇಲ್ಲ ಇವನೇನಾರು ಬಿಟ್ರೆ ತನಿಖೆಗೆ ತೊಂದರೆ ಆಗ್ತೈತಿ. ಆ ಕಾರಣಗಳಿಂದ ಅರೆಸ್ಟ್ ಮಾಡೋದು. ಅದ್ರ ಸಲುವಾಗಿನೇ ಇವನ್ ಅಟ್ರಾಸಿಟಿ ಕೇಸ್ ಇದ್ರು, ಮರ್ಡರ್ ಕೇಸ್ ಇದ್ರು 4-5 ತಿಂಗಳಲ್ಲಿ ಅವ್ರಿಗೆ ಬೇಲ್ ಕೊಡ್ತಾರೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಹೇಳಿರೋ ರೂಲ್ ಏನಂದ್ರೆ, bail is rule, jail is an exception.
ಬೇಲೇಬಲ್ ಅಫೆನ್ಸ್ ಅಲ್ಲಿ ಕೋರ್ಟ್ ಸ್ಟೇಷನ್ ಅಲ್ಲೇ ಬೇಲ್ ಆಗುತ್ತೆ, ನಾನ್ ಬೇಲೇಬಲ್ ಅಫೆನ್ಸ್ ಅಲ್ಲಿ ಕೋರ್ಟ್ ಅಲ್ಲಿ ಆಗುತ್ತೆ. ಆಯ್ತಾ? ಇನ್ನೊಂದು ಎಲ್ಲರಿಗೂ ಏನ್ ತಪ್ಪು ಕಲ್ಪನೆ ಇದೆ ಎಲ್ಲರಿಗೂ, ಯಾಕಂದ್ರ ಈಗ ಪ್ರತಿಯೊಬ್ರು ಎಲ್ಲರಿಗೂ ಗೊತ್ತಿರ್ಲಿ, FIR ಆದ ಕೂಡಲೇ ಅರೆಸ್ಟ್ ಮಾಡ್ರಿ, ಅರೆಸ್ಟ್ ಮಾಡ್ರಿ. ವಿದೌಟ್ ಸಫಿಶಿಯಂಟ್ ಎವಿಡೆನ್ಸ್ ಯಾವನಾರು ಅರೆಸ್ಟ್ ಮಾಡಿದ್ವಿ ಅಂದ್ರೆ ವಾಪಸ್ ಪೊಲೀಸ್ ಆಫೀಸರ್ಸ್ ಮೇಲೆ ಆಕ್ಷನ್ ಆಗ್ತದೆ. ಎದಕ್ಕೆ ಈ ಕಾನೂನು ಬಂದತಿ ಅಂದ್ರ, ಪೊಲೀಸ್ ಆಫೀಸರ್ ಮೊದಲು ಹಿಂಗೆ ಎಲ್ಲರೂ ಕಿರಿಕಿರಿ ಮಾಡ್ತಾರ ಅರೆಸ್ಟ್ ಮಾಡ್ಬಿಡ್ತಿದ್ರು. ಅರೆಸ್ಟ್ ಆದ್ಮೇಲೆ ಕೋರ್ಟ್ನಾಗ ವಾಪಸ್ ಪೊಲೀಸ್ ಆಫೀಸರ್ ಮೇಲೆ ಬಂದು ಏನು ಏನು ಎವಿಡೆನ್ಸ್ ಇಲ್ಲ, ಹೆಂಗೆ ಅರೆಸ್ಟ್ ಮಾಡ್ದಿ, ನೀನೇ ಕೋರ್ಟ, ಏನಿತ್ತು ಎವಿಡೆನ್ಸ್ ನಿನ್ನ ಹತ್ರ ಅವ್ನ ಅರೆಸ್ಟ್ ಮಾಡ್ಲಿಕ್ಕೆ, ಅದನ್ನೆಲ್ಲ ಕೇಳ್ತಾರೆ. ಅದರ ಸಲುವಾಗಿ ಪೊಲೀಸರು ಬಹಳಷ್ಟು ಪವರ್ಸ್.
ಸ್ಮಶಾನದ ಸೌಕರ್ಯ ಇರುವುದಿಲ್ಲ. ಈಗ ಸಪೋಸ್ ಇಲ್ಲಿ ಬಸವನ ಬಾಗೇವಾಡಿ ತಾಲೂಕಿನ ಹಂಚನಾಳ ಎಂಬ ಗ್ರಾಮ ಇದೆ. ಬಸವನ ಬಾಗೇವಾಡಿಯಿಂದ 7 ಕಿಲೋಮೀಟರ್ ಅಂತರದಲ್ಲಿ. ಅಲ್ಲಿ ಭೂವಿ ಸಮಾಜದ ಜನಾಂಗರು ಯಾರೇ ಮೈತು ಆದರೂ ಅವರಿಗೆ ಮಣ್ಣು ಮಾಡ್ಲಿಕ್ಕೆ ಅಲ್ಲಿ ಜಾಗ ಇಲ್ಲ. ಅಲ್ಲಿ ಬೇರೆಯವ್ರ ಹೊಲದಾಗ ಏನದ ನಾವು ಅಂತ್ಯಕ್ರಿಯೆ ಮಾಡಬೇಕು. ಅಂತ್ಯಕ್ರಿಯೆ ಸಂದರ್ಭದಲ್ಲಿ ಹೊಲದವ್ರು ಸಹಕಾರ ಇದ್ರಲ್ಲಿ ಅಂತ್ಯಕ್ರಿಯೆ ಆಕೈತಿ, ಇಲ್ಕಂದ್ರೆ ತೊಂದರೆ ಆಗ್ತೈತಿ. ಮಳೆ ಬಂದಾಗ ಹೆಣ ಸುಡ್ಲಾಕ ನಾವು ಹೋಗ್ಬೇಕಪ್ಪ ಅಂದ್ರೆ ಅಲ್ಲಿ ಕಟ್ಟಿಗೆ ತೊಂದರೆ ಆಗ್ತೈತಿ. ಅಲ್ಲಿ ಸುಡ್ಲಾಕು ಆಗೋದಿಲ್ಲ, ಮುಚ್ಚಾಕು ಆಗೋದಿಲ್ಲ. ದಯಮಾಡಿ ತಾಲೂಕು ದಂಡಾಧಿಕಾರಿಗಳು ತಾವು ಬಂದಿದ್ದೀರಿ, ಹಂಚನಾಳ ಗ್ರಾಮದ ಸಮಸ್ಯೆಯನ್ನು ಸ್ವಲ್ಪ ಆಲಿಸ್ರಿ. ಯಾಕಂದ್ರೆ ನಾವು ಒಂದು ಸಲ ನಂದಗಾಂವ್ ಸರ್ ಇದ್ದಾಗ ಬಿಜಾಪುರ ಜಿಲ್ಲಾ ಮೀಟಿಂಗ್ನಲ್ಲಿ ಹೇಳಿದ್ದೆವು ಹಂಚನಾಳ ವಿಷಯವನ್ನು. ಅದು ಇಲ್ಲಿವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ. ಅದಕ್ಕಾಗಿ ದಯಮಾಡಿ ಹಂಚನಾಳ ಗ್ರಾಮ ಸ್ಮಶಾನಕ್ಕೆ 1 ಎಕರೆ ಜಾಗ ತಾವು ಸರ್ಕಾರಿ ವತಿಯಿಂದ ಮಂಜೂರು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.
ಅಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಕಲಂ 89ರ ಪ್ರಕಾರ ಅಂಗವಿಕಲರ ಅನುದಾನವನ್ನು ಅಂಗವಿಕಲರಿಗಾಗಿ ಉಪಯೋಗ ಮಾಡ್ತಕ್ಕಂಥದ್ದು ಒಂದು ವಾಡಿಕೆ. ಆ ನಿಟ್ಟಿನಲ್ಲಿ ಒಂದು ನಿಯಮನೂ ಕೂಡ ಇದೆ. ಹಾಗಾಗಿ ಆ ಅಂಗವಿಕಲರ ಅನುದಾನವನ್ನು ಸಂಬಂಧಪಟ್ಟ ಗ್ರಾಮ ಪಂಚಾಯತಿಯವರು ಏನು ಮಾಡ್ತಾರಪ್ಪ ಅಂದ್ರೆ ರ್ಯಾಂಪ್ ಅಂತ ಮಾಡಿರ್ತಾರೆ. ಆ ರ್ಯಾಂಪ್ ಅನ್ನು ಮಾಡಿ ರ್ಯಾಂಪ್ನೇ ಯಾಕೆ ಮಾಡ್ತಾರಪ್ಪ ಅಂದ್ರೆ ರ್ಯಾಂಪ್ ಯಾವ್ದಾರ ಕಾಮಗಾರಿ ಒಳಗೆ ಅದನ್ನ ಹಾಕೋಬಹುದು. ಒಬ್ರು ಯಾರೇ ಕಾಂಟ್ರಾಕ್ಟರ್ ಸೂಚನೆ ಮಾಡೋದು ಹಾಕಿರ್ತಾರೆ. ಅದೊಂದು ಈಸಿಯಾಗಿ ಹಣವನ್ನು ಕೊಳ್ಳೆ ಹೊಡ್ಯಾಕ ಇದು ಮಾಡಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಅದನ್ನ ಮಾಡ್ತಾರೆ. ದಯಮಾಡಿ ಅಂಗವಿಕಲರ ಅನುದಾನವನ್ನ ಅಂಗವಿಕಲರಿಗೆ ಒಂದು ಪಾನ್ಶಾಪನ್ನು ಇಟ್ಕೊಡೋದಾಗಲಿ, ಒಂದು ಯಾವುದೇ ಒಂದು ಉದ್ಯೋಗ ಮಾಡಿಕೊಡಾಕ ಬಳಕೆ ಮಾಡಬೇಕು. ಇದು ಒಂದನೇ ಮನವಿ. ಆಮೇಲೆ ಅಬಕಾರಿ ಇಲಾಖೆಯವರು.